ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈ ಪ್ರಪಂಚದಲ್ಲಿ ಬಹಳಷ್ಟು ವಿಚಿತ್ರವಾದ ಜೀವಿಗಳು ಬದುಕ್ತಾ ಇವೆ. ಅವುಗಳಲ್ಲಿ ಕೆಲವು ಮಾತ್ರವೇ ನಾವು ನೋಡಿದೀವಿ. ಇನ್ನು ಉಳಿದ ಜೀವಿಗಳು ನಮಗೆ ಕಾಣಿಸದೆ ತಮ್ಮ ಜೀವನವನ್ನ ಸಾಗಿಸ್ತಾ ಇವೆ. ಅವುಗಳಲ್ಲಿ ಕೆಲವು ಜೀವಿಗಳು ಸಮುದ್ರದಲ್ಲಿ ಜೀವಿಸ್ತಾ ಇದ್ರೆ, ಇನ್ನು ಕೆಲವು ಜೀವಿಗಳು ಈ ಭೂಮಿಯ ಮೇಲೆ ಜೀವಿಸಿ ನಮ್ಮನ್ನ ಇಷ್ಟೊಂದು ಆಶ್ಚರ್ಯಕ್ಕೆ ಗುರಿ ಮಾಡ್ತಾ ಇವೆ. ಸೊ ಇವತ್ತು ಈ ವಿಡಿಯೋದಲ್ಲಿ ಇಂತಹ ವಿಚಿತ್ರವಾದ ಜೀವಿಗಳಲ್ಲಿ ಕೆಲವು ಜೀವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಲೇಟ್ ಮಾಡದೆ let's get it the video. Number 1, ribbon eel. ಈ ಮೀನನ್ನ ಲೇಟ್ ನೋಸ್ಡ್ ಈಲ್ ಅಥವಾ ಗೋಸ್ಟ್ ಮೊರೆ ಈಲ್ ಎಂದು ಕೂಡ ಕರೀತಾ ಇರ್ತಾರೆ. ಇದು ಈ ಸಮುದ್ರದಲ್ಲಿ ಜೀವಿಸುವ ತುಂಬಾ ವಿಚಿತ್ರವಾದ ಮೀನು ಅಂತಾನೆ ಹೇಳ್ಬೋದು. ಇದರ ಹೆಸರಿಗೆ ತಕ್ಕಂತೆ ಇದೊಂದು ರಿಬ್ಬನ್ ನಂತೆ ಇಷ್ಟು ಸುಂದರವಾಗಿ ಈ ಸಮುದ್ರದಲ್ಲಿ ಜೀವಿಸ್ತಾ ಮನುಷ್ಯರನ್ನ ಆಶ್ಚರ್ಯ ಪಡಿಸ್ತಾ ಇದೆ. ಕೆಲವು ಜನರಿಗೆ ಇದೊಂದು ಹಾವಿನಂತೆ ಕೂಡ ಕಾಣಿಸುತ್ತೆ. ಸೊ ಈ ಮೀನಿನಲ್ಲಿ ಅತ್ಯಂತ ವಿಚಿತ್ರವಾದ ವಿಷಯ ಏನು ಅಂದ್ರೆ, ಇವು ಗಂಡು ಮೀನುಗಳಾಗಿ ಹುಟ್ಟಿ ಹೆಣ್ಣು ಮೀನುಗಳಾಗಿ ರೂಪಾಂತರಗೊಳ್ಳುತ್ತವೆ. ಮತ್ತೆ ಹೆಣ್ಣು ಮೀನುಗಳಿಂದ ಗಂಡು ಮೀನುಗಳಾಗಿ ರೂಪವನ್ನ ಬದಲಾಯಿಸಿಕೊಳ್ಳಬಲ್ಲವು. ಈ ರೀತಿ ಲಿಂಗವನ್ನ ಬದಲಾಯಿಸಿಕೊಳ್ಳುವ ಈ ಸಾಮರ್ಥ್ಯವನ್ನ ಪ್ರೋಟಾಂಡಿ ಎಂದು ಕರೀತಾರೆ. ಅಷ್ಟೇ ಅಲ್ಲದೆ ಇವುಗಳಲ್ಲಿ ಗಂಡು ಮೀನುಗಳು ಯಾವುವು, ಹೆಣ್ಣು ಮೀನುಗಳು ಯಾವುವು ಎಂದು ಈಸಿಯಾಗಿ ಕಂಡು ಹಿಡಿಬಹುದು. ಹೇಗೆ ಅಂದ್ರೆ, ಗಂಡು ಮೀನುಗಳು ಈ ರೀತಿ ನೀಲಿ ಬಣ್ಣದಲ್ಲಿರುತ್ತವೆ. ಅದೇ ರೀತಿ ಹೆಣ್ಣು ಮೀನುಗಳಾದ್ರೆ ಈ ರೀತಿ ಯೆಲ್ಲೋ ಕಲರ್ ನಲ್ಲಿ ಇರುತ್ತವೆ. ಆದ್ರೆ ಇವು ಈ ಬಣ್ಣಕ್ಕೆ ಬದಲಾಗೋಕ್ಕೂ ಮುಂಚೆ ಕಪ್ಪು ಬಣ್ಣಕ್ಕೆ ಬದಲಾಗಿ ನಂತರ ಬ್ಲೂ ಅಥವಾ ಯೆಲ್ಲೋ ಕಲರ್ಗೆ ಬದಲಾಗುತ್ತವೆ. ಅದಕ್ಕಾಗಿಯೇ ಈ ವಿಚಿತ್ರವಾದ ಮೀನುಗಳನ್ನ ಬಹಳಷ್ಟು ಜನ ಒಂದು ಪೆಟ್ ಫಿಶ್ ನಂತೆ ಕೂಡ ಸಾಕ್ತಾ ಇದ್ದಾರೆ. ಈ ವಿಚಿತ್ರವಾದ ಮೀನು 4ರಿಂದ 8 ಅಡಿಗಳಷ್ಟು ಉದ್ದದವರೆಗೆ ಬೆಳೆಯಬಲ್ಲದು. ಅಷ್ಟೇ ಅಲ್ಲದೆ ಇವು ಈ ಸಮುದ್ರದ ತಳಭಾಗದಲ್ಲಿ ತಮ್ಮ ಮನೆಯನ್ನ ಈ ರೀತಿ ಕ್ರಿಯೇಟ್ ಮಾಡಿಕೊಂಡು ಆ ಕುಣಿಯಲ್ಲೇ ಜೀವಿಸುತ್ತವೆ. ಈ ಮೀನುಗಳು ಬೇಟೆಯಾಡೋಕೆ ಹೊರಗಡೆ ಹೋಗದೆ ಆ ಕುಣಿಯಲ್ಲೇ ಕುಳಿತು ಈ ರೀತಿ ಚಿಕ್ಕ ಚಿಕ್ಕ ಮೀನುಗಳನ್ನ ಹಿಡ್ಕೊಂಡು ಅವುಗಳನ್ನ ಆಹಾರವಾಗಿ ಮಾಡಿಕೊಳ್ಳುತ್ತೆ. ಈ ಮೀನುಗಳು ಹೆಚ್ಚಾಗಿ ನಮಗೆ ಇಂಡೋ ಪೆಸಿಫಿಕ್ ಮಹಾಸಮುದ್ರದಲ್ಲಿ ಮಾತ್ರವೇ ಕಂಡುಬರುತ್ತವೆ. Number 2, Hercules beetle. ಇದರ ಹೆಸರಿಗೆ ತಕ್ಕಂತೆ ಇದು ಜೀರುಂಡೆಗಳಲ್ಲೇ ಅತ್ಯಂತ ದೊಡ್ಡ ಜೀರುಂಡೆ ಮತ್ತು ಅತ್ಯಂತ ಬಲವಾದ ಕೀಟ ಕೂಡ ಹೌದು. ಈ ಕೀಟಗಳು ಅವುಗಳ ಶರೀರದ ತೂಕಕ್ಕಿಂತ 850 ಪಟ್ಟು ಜಾಸ್ತಿ ತೂಕವನ್ನ ಹೊತ್ಕೊಂಡು ಹೋಗಬಲ್ಲವು. ಈ ಪ್ರಪಂಚದಲ್ಲಿ ಬದುಕುವ ಪ್ರತಿಯೊಂದು ಜೀವರಾಶಿ ಯಾವುದಾದ್ರೂ ಒಂದು ಒಳ್ಳೆ ಕೆಲಸವನ್ನ ಮಾಡೋಕೆ ಈ ಭೂಮಿಯ ಮೇಲೆ ಹುಟ್ಟುತ್ತೆ. ಅವುಗಳಲ್ಲಿ ಈ Hercules beetle ಕೂಡ ಒಂದು. ಇದು ಕೊಳೆತು ಹೋದ ಹಣ್ಣುಗಳನ್ನ ಮತ್ತು ಕೊಳೆತು ಹೋದ ಕಾಲುವೆಗಳಲ್ಲಿ ಬಿದ್ದಿರುವ ಆಹಾರವನ್ನ ತಿಂದು ಜೀವಿಸುತ್ತೆ. ನಮ್ಗೆಲ್ರಿಗೂ ಗೊತ್ತು, ಯಾವುದಾದ್ರೂ ಆಹಾರ ಕೊಳೆತು ಹೋದ್ರೆ ಅಥವಾ ಯಾವ್ದಾದ್ರೂ ದೇಹ ಕೊಳೆತು ಹೋದ್ರೆ ಅದರಿಂದ ಭಯಂಕರವಾದ ಬ್ಯಾಕ್ಟೀರಿಯಾಗಳು ಮತ್ತು ಫಂಗಸ್ ರಿಲೀಸ್ ಆಗುತ್ತೆ ಅಂತ. ಸೊ ಆ ರೀತಿ ಬ್ಯಾಕ್ಟೀರಿಯಾಗಳು ಮತ್ತು ಫಂಗಸ್ ರಿಲೀಸ್ ಆಗದ ಹಾಗೆ ಈ ಕೀಟ ಮನುಷ್ಯರನ್ನ ಕಾಪಾಡ್ತಾ ಇರುತ್ತೆ. ಇದು ಸರಿಸುಮಾರು 17 ಸೆಂಟಿಮೀಟರ್ಗಳವರೆಗೆ ಬೆಳೆಯುತ್ತೆ. ಇವುಗಳಲ್ಲಿ ಹೆಣ್ಣು ಕೀಟಗಳಿಗಿಂತ ಗಂಡು ಕೀಟಗಳೇ ತುಂಬಾ ದೊಡ್ಡದಾಗಿ ಬೆಳೆಯುತ್ತವೆ. ಅದೇ ರೀತಿ ಇವುಗಳಿಗೆ ರೆಕ್ಕೆಗಳಿದ್ರೂ ಕೂಡ ಮಾಮೂಲಿ ಕೀಟಗಳು ಹಾರುವ ಹಾಗೆ ಹಾರಲು ಇದಕ್ಕೆ ಆಗಲ್ಲ. ಇಷ್ಟೊಂದು ವಿಚಿತ್ರವಾದ ಮೂಗಿರುವ ಈ ಕೀಟವನ್ನ ನೋಡ್ತಾ ಇದ್ರೆ ಇದು ಮನುಷ್ಯರಿಗೆ ತುಂಬಾ ಅಪಾಯವನ್ನ ಉಂಟು ಮಾಡುತ್ತೆ ಅಂತ ಅನ್ಸುತ್ತೆ. ಆದ್ರೆ ಇದು ಮನುಷ್ಯರಿಗೆ ಯಾವುದೇ ರೀತಿಯ ಅಪಾಯವನ್ನ ಉಂಟು ಮಾಡಲ್ಲ. ಅದಕ್ಕಾಗಿಯೇ ಇಂತಹ ಕೀಟಗಳನ್ನ ಬಹಳಷ್ಟು ಜನ ಒಂದು ಪೆಟ್ನಂತೆ ಸಾಕ್ತಾ ಇದ್ದಾರೆ.
Number 3, spotted genet. ಇವುಗಳಿಗೆ ಉದ್ದವಾದ ದೇಹ ಇರೋದ್ರ ಜೊತೆಗೆ ಒಂದು ಬಾರಿ ಆಕಾರದಲ್ಲಿರುವ ರಿಂಗ್ ಶೇಪ್ ನಲ್ಲಿರುವ ಒಂದು ಬಾಲ ಕೂಡ ಇರುತ್ತೆ. ಅದೇ ರೀತಿ ದೊಡ್ಡ ಕಿವಿಗಳು, ಬಲವಾದ ಮಸಲ್ಸ್ ಮತ್ತು ಬಲವಾದ ಪಂಜಾದಿಂದ ಕೂಡಿರುವ ಈ ಮ್ಯಾಮಲ್ ನೋಡೋಕೆ ಸೇಮ್ ಒಂದು ಬೆಕ್ಕಿನಂತೆ ಕಾಣಿಸುತ್ತೆ. ಆದ್ರೆ ಇದು ಬೆಕ್ಕಲ್ಲ, ಇದೊಂದು ಮುಂಗುಸಿ ಜಾತಿಗೆ ಸೇರಿದ ಜೀವಿ. ಇದರ ದೇಹದ ಮೇಲೆ ಚಿರತೆ ದೇಹದ ಮೇಲೆ ಇರುವ ಹಾಗೆ ಮಚ್ಚೆಗಳನ್ನ ಹೊಂದಿ ನಮಗೆ ಇಷ್ಟು ಸುಂದರವಾಗಿ ಕಾಣಿಸುತ್ತೆ. ಆಫ್ರಿಕಾ ಮತ್ತು ಯುರೋಪ್ನಲ್ಲಿ ಇವುಗಳನ್ನ ಜಾಸ್ತಿಯಾಗಿ ನೋಡಬಹುದು. ಇವು ರಾತ್ರಿಯ ಸಮಯದಲ್ಲಿ ಅವುಗಳ ಆಹಾರವನ್ನ ಜಾಸ್ತಿಯಾಗಿ ಬೇಟೆಯಾಡುತ್ತವೆ. ಇವು ಚಿಕ್ಕ ಚಿಕ್ಕ ಇಲಿಗಳನ್ನ ಮತ್ತು ಪಕ್ಷಿಗಳನ್ನ ತಿಂದು ಜೀವಿಸುತ್ತೆ. ಇವುಗಳ ಚೂಪಾದ ಬಲದಿಂದ ಎಂತಹ ಮರವನ್ನೇ ಆಗ್ಲಿ ಇಷ್ಟು ಈಸಿಯಾಗಿ ಏರಬಲ್ಲವು. ಇವು ಮರಗಳ ಮೇಲೆ ಜೀವಿಸೋಕೆ ಜಾಸ್ತಿ ಇಷ್ಟಪಡುತ್ತವೆ. ಇಷ್ಟು ವಿಚಿತ್ರವಾಗಿರುವ ಈ ಜೀವಿಯನ್ನ ಕೆಲವು ಝೂಗಳಲ್ಲಿ ನೋಡಬಹುದು. ಅಂಡ್ ಇನ್ನು ಕೆಲವರು ಈ ಜೀವಿಯನ್ನ ಒಂದು ಪೆಟ್ ಆನಿಮಲ್ ಅಂತೆ ಸಾಕ್ತಾ ಇದ್ದಾರೆ. ಇದು ಸೇಮ್ ಬೆಕ್ಕಿನಂತೆ ಇರೋದ್ರಿಂದ ಕ್ಯಾಟ್ ಲವರ್ಸ್ ಕೂಡ ಇದನ್ನ ಸಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇದು ಅವರ ಜೊತೆ ಅಷ್ಟೇ ಫ್ರೆಂಡ್ಲಿಯಾಗಿ ಕೂಡ ಇರುತ್ತೆ. Number 4, sarcastic fringehead. ಈ ಮೀನು ನೋಡೋಕೆ ನಾರ್ಮಲ್ ಆಗಿ ಕಾಣಿಸುತ್ತೆ, ಆದ್ರೆ ಒಂದ್ಸಲ ಅದರ ವಿಶ್ವರೂಪವನ್ನ ನೀವೇ ನೋಡಿ ಎಷ್ಟು ಭಯಂಕರವಾಗಿ ಕಾಣ್ತಾ ಇದೆ ಅಂತ. ಯಾವ್ದಾದ್ರು ಶತ್ರು ಮೀನು ಅದರ ಹತ್ರ ಬಂದ್ರೆ ಈ ಮೀನು ಇಷ್ಟು ಭಯಂಕರವಾಗಿ ಅದರ ಬಾಯಿಯನ್ನ ತೆರೆದು ಅವುಗಳನ್ನ ಎದುರಿಸುತ್ತೆ. ಹಾಗಾದ್ರೆ ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗಿರುತ್ತೆ ಅಂದ್ರೆ ಅದರ ಮನೆಯನ್ನ ಕಾಪಾಡಿಕೊಳ್ಳೋಕೆ. ಈ ಮೀನುಗಳು ತಮ್ಮ ಮನೆಯಗೋಸ್ಕರ ಈ ರೀತಿ ತಮ್ಮ ಜೀವನಾವಧಿಯಲ್ಲಿ ಪ್ರತಿದಿನ ಜಗಳ ಮಾಡ್ತಾನೆ ಇರುತ್ತವೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂದ್ರೆ ಈ ಮೀನು ಬೇರೆ ಯಾವುದೋ ಮೀನಿನ ಜೊತೆ ಜಗಳವಾಡಲ್ಲ. ಅದೇ ಜಾತಿಯ ಮೀನು ಈ ಮೀನಿನ ಮನೆಯನ್ನ ಕಬ್ಜಾ ಮಾಡಿಕೊಳ್ಳೋಕೆ ಬಂದಾಗ ಈ ರೀತಿ ಜಗಳವಾಡುತ್ತೆ. ಅದಕ್ಕಾಗಿಯೇ ಇವುಗಳ ಹತ್ರ ಆಕ್ಟೋಪಸ್ಗಳು ಅಥವಾ ಇತರ ಮೀನುಗಳು ಬಂದ್ರೆ ಅವುಗಳನ್ನ ಈ ರೀತಿ ಹೊಡೆದೋಡಿಸುತ್ತವೆ. ಇವು ಸಮುದ್ರದ ತಳಭಾಗದಲ್ಲಿ ಚಿಕ್ಕ ಚಿಕ್ಕ ಕುಣಿಗಳನ್ನ ಅಥವಾ ಇಂತಹ ಶೆಲ್ಫ್ಗಳನ್ನ ಅಥವಾ ಇಂತಹ ಗಾಜಿನ ಸೀಸಗಳನ್ನ ಅವುಗಳ ಮನೆಯಾಗಿ ಬದಲಾಯಿಸಿಕೊಂಡು ಜೀವಿಸುತ್ತವೆ. ಈ ವಿಚಿತ್ರವಾದ ಮೀನುಗಳು ಕೇವಲ ಈ ಸಮುದ್ರದ ತಳಭಾಗದಲ್ಲಿ ಮಾತ್ರವೇ ಜೀವಿಸುತ್ತವೆ. ಅದೇ ರೀತಿ ಇದೊಂದು ಚಿಕ್ಕ ಮೀನು ಅಂತಾನೆ ಹೇಳ್ಬೋದು. ಇದು ಕೇವಲ 12 ಇಂಚುಗಳಷ್ಟು ಮಾತ್ರವೇ ಬೆಳೆಯುತ್ತೆ. ಈ ಮೀನುಗಳು ಹೆಚ್ಚಾಗಿ ನಮಗೆ ಪೆಸಿಫಿಕ್ ಮಹಾಸಮುದ್ರದ ತಳಭಾಗದಲ್ಲಿ ಮಾತ್ರವೇ ಕಾಣಿಸುತ್ತವೆ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕೆ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. Number 5, garden eel. ಇವುಗಳನ್ನ ನೋಡ್ತಾ ಇದ್ರೆ ಒಂದೇ ಜಾಗದಲ್ಲಿ ಕೆಲವು ನೂರಾರು ಹಾವುಗಳು ಮೇಲೆ ಎದ್ದ ಹಾಗೆ ನಮಗೆ ಕಾಣಿಸುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಇದು ಒಂದು ರೀತಿಯ ಮೀನು, ಅದು ಕೂಡ ತುಂಬಾ ವಿಚಿತ್ರವಾದ ಮೀನು ಅಂತಾನೆ ಹೇಳ್ಬೋದು. ಇವು ಈ ಸಮುದ್ರದ ತಳಭಾಗದಲ್ಲಿ ಮಾತ್ರವೇ ಜೀವಿಸುತ್ತವೆ. ಸಮುದ್ರದ ತಳಭಾಗದಲ್ಲಿ ಈ ರೀತಿ ಒಂದು ರಂಧ್ರವನ್ನ ಮಾಡಿಕೊಂಡು ಆ ರಂಧ್ರದಿಂದ ಅರ್ಧ ದೇಹವನ್ನ ಹೊರಗೆ ಇಟ್ಟು ಈ ರೀತಿ ಅವುಗಳ ಆಹಾರವನ್ನ ಬೇಟೆಯಾಡುತ್ತವೆ. ಇವುಗಳಿಗೆ ಏನಾದ್ರೂ ಅಪಾಯ ಉಂಟಾಗುತ್ತೆ ಎಂದು ಗೊತ್ತಾದ್ರೆ ತಕ್ಷಣವೇ ಅವು ಆ ರಂಧ್ರದೊಳಗೆ ಹೋಗಿ ಅವುಗಳ ಪ್ರಾಣಗಳನ್ನ ಕಾಪಾಡಿಕೊಳ್ಳುತ್ತವೆ. ಈ ವಿಚಿತ್ರವಾದ ಮೀನುಗಳು ಇಂಡೋ ಪೆಸಿಫಿಕ್ ಮಹಾಸಮುದ್ರಗಳಲ್ಲಿ ಮತ್ತು ಆಸ್ಟ್ರೇಲಿಯಾದ ಮಹಾಸಮುದ್ರಗಳಲ್ಲಿ ಕೂಡ ನಮಗೆ ಹೆಚ್ಚಾಗಿ ಕಂಡುಬರುತ್ತವೆ. ಈ ಮೀನುಗಳು ಜಾಸ್ತಿಯಾಗಿ ಈ ರೀತಿ ಒಂದು ಕಾಲನಿ ರೀತಿಯಲ್ಲೇ ತಮ್ಮ ಮನೆಗಳನ್ನ ಮಾಡಿಕೊಂಡು ವಾಸವಿರುತ್ತವೆ. ಇಲ್ಲಿ ವಿಚಿತ್ರ ಏನು ಅಂದ್ರೆ ಇಂತಹ ವಿಚಿತ್ರವಾದ ಮೀನುಗಳನ್ನು ಕೂಡ ಬಹಳಷ್ಟು ಜನ ಒಂದು ಪೆಟ್ ಫಿಶ್ ನಂತೆ ಸಾಕ್ತಾ ಇದ್ದಾರೆ. ಹಾಗಾದ್ರೆ ಇವುಗಳಿಗೆ garden eel ಎಂಬ ಹೆಸರು ಯಾಕೆ ಬಂತು ಅಂದ್ರೆ, ಇವುಗಳನ್ನ ದೂರದಿಂದ ನೋಡಿದ್ರೆ ನಮ್ಮ ಗಾರ್ಡನ್ ನಲ್ಲಿರುವ ಹುಲ್ಲು ಹೇಗೆ ಕಾಣಿಸುತ್ತೋ ಇವು ಕೂಡ ಅದೇ ರೀತಿ ಕಾಣಿಸೋದ್ರಿಂದ ಇವುಗಳಿಗೆ garden eel ಎಂಬ ಹೆಸರು ಬಂದಿದೆ. Number 6, gulper eel. ಇದನ್ನ ಪೆಲಿಕನ್ ಈಲ್ ಎಂದು ಕೂಡ ಕರೀತಾ ಇರ್ತಾರೆ. ಯಾಕೆಂದ್ರೆ ಪೆಲಿಕನ್ ಪಕ್ಷಿಗೂ ಕೂಡ ಅದರ ಬಾಯಿಯ ಕೆಳಗಡೆ ಪೌಚ್ ಇದ್ದ ಹಾಗೆ ಈ ಮೀನಿಗೂ ಕೂಡ ಇಷ್ಟು ದೊಡ್ಡದಾಗಿ ಪೌಚ್ ಎಂಬುದು ಇರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಇದೊಂದು ವಿಚಿತ್ರವಾದ ಮೀನು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಮೀನು ನಾರ್ಮಲ್ ಸಮಯದಲ್ಲಿ ಹೇಗಿರುತ್ತೆ ಅಂತ ನೀವೇ ನೋಡಿ. ಮಾಮೂಲಿ ಈಲ್ ಫಿಶ್ ಗಳು ಹೇಗಿರ್ತಾವೋ ಅದೇ ರೀತಿ ಇರುತ್ತೆ. ಕೆಲವೊಂದು ಬಾರಿ ಇದು ಹಾವಿನಂತೆ ಕೂಡ ಕಾಣಿಸುತ್ತೆ. ಅದೇ ರೀತಿ ಇದು ಪೂರ್ತಿಯಾಗಿ ಕಪ್ಪು ಬಣ್ಣದಲ್ಲೇ ಇರುತ್ತೆ. ಈ ವಿಚಿತ್ರವಾದ ಮೀನು ಈ ಸಮುದ್ರದ ಆಳದಲ್ಲಿ ಅಂದ್ರೆ 10,000 ಅಡಿಗಳಷ್ಟು ಆಳದಲ್ಲಿ ಮಾತ್ರವೇ ಈ ಮೀನುಗಳು ಜೀವಿಸುತ್ತವೆ. ಅದಕ್ಕಾಗಿಯೇ ಇವು ನಮಗೆ ತುಂಬಾ ಅಪರೂಪವಾಗಿ ಕಾಣಿಸುತ್ತವೆ. ಇದರ ಬಾಲದ ಕೊನೆಯಲ್ಲಿ ಫೋಟೋಫೋರ್ ಎಂಬ ಒಂದು ಅಂಗ ಇರುತ್ತೆ. ಇದು ಒಂದು ಲೈಟ್ ನಂತೆ ಕೆಲಸ ಮಾಡುತ್ತೆ. ಇದರ ಮೂಲಕವೇ ಈ ಮೀನು ಅದರ ಆಹಾರವನ್ನ ಸಂಪಾದಿಸಿಕೊಳ್ಳುತ್ತೆ. ಇವು ಹೆಚ್ಚಾಗಿ ಚಿಕ್ಕ ಚಿಕ್ಕ ಮೀನುಗಳನ್ನ, ಸಫಲೋಪಾಡ್ಗಳನ್ನ ಮತ್ತು ಆಕ್ಟೋಪಸ್ ಗಳನ್ನ ತಿಂದು ಬದುಕುತ್ತವೆ. ಈ ವಿಚಿತ್ರವಾದ ಮೀನುಗಳು ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಮಹಾಸಮುದ್ರದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. Number 7, temminck's tragopan. ನೀವೆಂದಾದ್ರೂ ಇಷ್ಟು ಸುಂದರವಾದ ಪಕ್ಷಿಯನ್ನ ನೋಡಿದೀರಾ? ಈ ಪಕ್ಷಿಗಳಲ್ಲಿ ಗಂಡು ಪಕ್ಷಿಗಳೇ ಇಷ್ಟೊಂದು ಸುಂದರವಾಗಿ ಕಾಣಿಸುತ್ತವೆ. ಹೆಣ್ಣು ಪಕ್ಷಿಗಳು ನಾರ್ಮಲ್ ಆಗಿಯೇ ಇರುತ್ತವೆ. ಇವು ನೋಡೋಕೆ ಸೇಮ್ ಒಂದು ಕೋಳಿಯಷ್ಟು ಆಕಾರದಲ್ಲಿ ಕಾಣಿಸುತ್ತವೆ. ಆದ್ರೆ ಇದೊಂದು ನವಿಲು. ನಾರ್ಮಲ್ ಆಗಿದ್ದಾಗ ಇವುಗಳಲ್ಲಿ ಗಂಡು ನವಿಲುಗಳು ನಾರ್ಮಲ್ ಆಗಿಯೇ ಕಾಣಿಸುತ್ತವೆ. ಆದ್ರೆ ಈ ಹೆಣ್ಣು ಪಕ್ಷಿಗಳನ್ನ ಅಟ್ರಾಕ್ಟ್ ಮಾಡುವ ಸಮಯದಲ್ಲಿ ಮಾತ್ರ ಈ ಕೋರ್ಟ್ಶಿಪ್ ಡಿಸ್ಪ್ಲೇ ಮಾಡುತ್ತೆ. ಅದರ ಕುತ್ತಿಗೆಯ ಭಾಗದ ಕೆಳಗಡೆ ಈ ಭಾಗ ಓಪನ್ ಆದಾಗ ಈ ಪಕ್ಷಿ ತುಂಬಾ ಕಲರ್ಫುಲ್ ಆಗಿ ಇಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ. ಇನ್ನು ಇವುಗಳ ಆಹಾರ ಬಂದ್ಬಿಟ್ಟು ಹಣ್ಣು ಹಂಪಲುಗಳನ್ನ ಮತ್ತು ಕೀಟಗಳನ್ನ ತಿಂದು ಜೀವಿಸುತ್ತವೆ. ಇಷ್ಟು ಸುಂದರವಾಗಿ ಕಾಣಿಸುವ ಈ ಪಕ್ಷಿಗಳು ಸೌತ್ ಈಸ್ಟ್ ಏಷ್ಯಾದಲ್ಲಿ ಮತ್ತು ಚೀನಾದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. Number 8, gaint salamander. ಮಾಮೂಲಿ ಸಲಾಮಂಡರ್ಗಳು ಹಲ್ಲಿಗಳು ಯಾವ ಸೈಜ್ ನಲ್ಲಿರುತ್ತವೋ ಅದೇ ಸೈಜ್ ನಲ್ಲಿರುತ್ತವೆ. ಆದ್ರೆ ಈ ಜೈಂಟ್ ಸಲಾಮಂಡರ್ಗಳು ಮಾತ್ರ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿರುತ್ತವೆ. ಅಂದ್ರೆ ಇವು ಸರಿಸುಮಾರು 6 ಅಡಿಗಳಷ್ಟು ಉದ್ದದವರೆಗೆ ಬೆಳೆಯಬಲ್ಲವು. ಇನ್ನು ಈ ಜೈಂಟ್ ಸಲಾಮಂಡರ್ಗಳಲ್ಲಿ ಟೋಟಲ್ 3 ವಿಧಗಳಿರುತ್ತವೆ. ಅವುಗಳಲ್ಲಿ ಒಂದು ಚೈನೀಸ್ ಜೈಂಟ್ ಸಲಾಮಂಡರ್, ಎರಡನೆಯದ್ದು ಜಪಾನೀಸ್ ಜೈಂಟ್ ಸಲಾಮಂಡರ್, ಮೂರನೆಯದ್ದು ನಾರ್ತ್ ಅಮೆರಿಕಾ ಜೈಂಟ್ ಸಲಾಮಂಡರ್. ಇವುಗಳಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಚೈನೀಸ್ ಜೈಂಟ್ ಸಲಾಮಂಡರ್. ಇವು ಹೆಚ್ಚಾಗಿ ಮೀನುಗಳನ್ನ ಮತ್ತು ಇತರ ಜೀವಿಗಳನ್ನ ತಿಂದು ಬದುಕುತ್ತವೆ. ಇವುಗಳಲ್ಲಿ ಅತ್ಯಂತ ವಿಚಿತ್ರವಾಗಿ ಕಾಣಿಸುವ ವಿಷಯ ಏನು ಅಂದ್ರೆ, ಇವುಗಳ ದೇಹದಲ್ಲಿ ಯಾವ ಭಾಗ ಡ್ಯಾಮೇಜ್ ಆದ್ರೂ ಕೂಡ ಅವುಗಳನ್ನ ಮತ್ತೆ ರೀಜನರೇಟ್ ಮಾಡಿಕೊಳ್ಳುವ ಎಬಿಲಿಟಿ ಈ ಜೀವಿಗೆ ಇರುತ್ತೆ. ಅಂದ್ರೆ ಇವುಗಳ ದೇಹದಲ್ಲಿ ಹೃದಯ, ಮೆದುಳು, ಕೈಕಾಲುಗಳು ಅಥವಾ ಬಾಲದ ಭಾಗ ಕಟ್ಟಾದ್ರೂ ಕೂಡ ಆ ಭಾಗಗಳನ್ನೆಲ್ಲ ಮತ್ತೆ ಪುನರುತ್ಪತ್ತಿ ಮಾಡಿಕೊಳ್ಳಬಲ್ಲದು. ಅದೇ ರೀತಿ ಇವುಗಳಿಗೆ ಸೆನ್ಸರಿ ಆರ್ಗನ್ಸ್ ಇರೋದ್ರಿಂದ ಮುಂದೆ ಬರುವ ಅಪಾಯಗಳನ್ನು ಕೂಡ ತುಂಬಾ ಈಸಿಯಾಗಿ ಕಂಡುಕೊಳ್ಳುತ್ತವೆ. ಅಂದ್ರೆ ಭೂಕಂಪಗಳು, ತುಫಾನ್ಗಳು ಇಂತಹ ಅಪಾಯಗಳನ್ನ ಇವು ಮೊದಲೇ ಕಂಡು ಹಿಡಿಯುತ್ತವೆ. ಆದ್ರೆ ಇವುಗಳ ಜೊತೆ ಮನುಷ್ಯರು ತುಂಬಾ ಜಾಗ್ರತೆಯಿಂದ ಇರಬೇಕು. ಯಾಕೆಂದ್ರೆ ಇವುಗಳಿಗೆ ಇರುವ ಚೂಪಾದ ಹಲ್ಲುಗಳಿಂದ ನಮ್ಮನ್ನ ಕಚ್ಚಿತು ಅಂದ್ರೆ ಇನ್ನು ನಮ್ಮ ಗತಿ ಅಷ್ಟೇ.
Number 9, quokka. ಇದನ್ನ ನೋಡ್ತಾ ಇದ್ರೆ ಕೆಲವು ಜನರಿಗೆ ಒಂದು ದೊಡ್ಡ ಸೈಜ್ ನಲ್ಲಿರುವ ಇಲಿಯ ಹಾಗೆ ಮತ್ತು ಇನ್ನು ಕೆಲವು ಜನರಿಗೆ ಒಂದು ಚಿಕ್ಕ ಸೈಜ್ ನಲ್ಲಿರುವ ಕಾಂಗರು ಪ್ರಾಣಿಯಂತೆ ಕಾಣಿಸುತ್ತೆ. ಆದ್ರೆ ಇದೊಂದು ಸಸ್ತನಿ. ಇದು ಕಾಂಗರು ಜಾತಿಗೆ ಸೇರಿದೆ. ಕಾಂಗರು ಪ್ರಾಣಿಗೆ ಇದ್ದ ಹಾಗೆ ಇದು ಕೂಡ ಹೊಟ್ಟೆಯ ಭಾಗದಲ್ಲಿ ಒಂದು ಪೌಚ್ ಅನ್ನ ಹೊಂದಿರುತ್ತೆ. ಕಾಂಗರು ತನ್ನ ಮಗುವನ್ನ ಯಾವ ರೀತಿ ಕಾಪಾಡಿಕೊಳ್ಳುತ್ತೋ ಇದು ಕೂಡ ಸೇಮ್ ಅದೇ ರೀತಿ ಪೌಚ್ ನಲ್ಲಿ ತನ್ನ ಮಗುವನ್ನ ಕಾಪಾಡಿಕೊಳ್ಳುತ್ತೆ. ಇವು ಹೆಚ್ಚಾಗಿ ನಮಗೆ ಆಸ್ಟ್ರೇಲಿಯಾದಲ್ಲಿ ಕಂಡು ಬರುತ್ತವೆ. ಹಾಗಾದ್ರೆ ಇದರಲ್ಲಿರುವ ವಿಚಿತ್ರ ಏನು ಅಂತ ಕೇಳಿದ್ರೆ, ಇದೊಂದು ಸ್ಮೈಲಿ ಮ್ಯಾಮಲ್. ಅಂದ್ರೆ ಇದಕ್ಕೆ ನಗುಮುಖದಂತೆ ಮುಖ ಇರೋದ್ರಿಂದ ಮಾಮೂಲಿ ಮನುಷ್ಯರಷ್ಟೇ ಅಲ್ಲ, ಹಾಲಿವುಡ್ ಸ್ಟಾರ್ಗಳು ಕೂಡ ಇದರ ಜೊತೆ ಸೆಲ್ಫಿಗಳನ್ನ ತೆಗೆದುಕೊಂಡು ಸಂತೋಷ ಪಡ್ತಾ ಇರ್ತಾರೆ. ಇದನ್ನ ನೋಡಿದ್ರೆ ಖಂಡಿತ ನಮಗೂ ಕೂಡ ನಗು ಬರುತ್ತೆ. ಅದೇ ರೀತಿ ಇದಕ್ಕೆ ಬಹಳಷ್ಟು ಜನ ಫ್ಯಾನ್ಸ್ ಕೂಡ ಇದ್ದಾರೆ. ಇವು ಮನುಷ್ಯರಿಗೆ ಭಯಪಡಲ್ಲ. ಈ ವಿಚಿತ್ರವಾದ ಸಸ್ತನಿಗಳು ಹೆಚ್ಚಾಗಿ ಹಣ್ಣು ಹಂಪಲುಗಳನ್ನ, ಎಲೆಗಳನ್ನ ತಿಂದು ಜೀವಿಸುತ್ತವೆ. ಸೊ ಇದು ಫ್ರೆಂಡ್ಸ್, ಈ 10 ಜೀವಿಗಳಲ್ಲಿ ನಿಮಗೆ ಯಾವುದು ವಿಚಿತ್ರ ಅನಿಸಿತು ಕೆಳಗಡೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.